ಹೋಗಿದ್ದು ಬಂದ್ರವ ದೇವಸ್ಥಾನಕ್ಕೆ? ಹ್ಞೂ ದೊಡವ, ಹೋಗಿ ಬಂದ್ವಲ್ಲ. ಎಲ್ಲ ನಿನ್ ಗಂಡ ರೂಮಲ್ಲಿ ಇರ್ಬೇಕೇನೋ. ಇನ್ನೇನವ ಸಮಾಚಾರ? ನಾನು ನಿನ್ನ ನಾಡಿಗೆ ಹೋದ್ರೆ ಇನ್ನು ನಾಡ್ದು ನಾನು ಹೊಂಟೋಯ್ತೀನಿ. ಇರು, ನನ್ನ ನಾಲ್ಕು ದಿನ ಹೋಗುವಂತೆ. ಅಯ್ಯೋ ಬೇಡ ಬಿಡವ, ಹೋಯ್ತೀನಿ. ಇನ್ನು ಎಷ್ಟು ದಿನ ಇರನೆ? ನೀನು ಹೊಂಟೋಯ್ತಿದ್ದಿ, ನೀನು ಇರೋದಕ್ಕೆ ತಾನೇ ಬಂದಿತ್ತು. ಹಂಗ ಒಳ್ಳೇದೊಂದು ಆಯ್ತಲ್ಲ, ಹೋಯ್ತೀನಿ ನಾಡ್ದು ನಾನು. ನನಗೂ ನಡಿಗೆ ಹೋಗೋಕ್ಕೆ ಬೇಜಾರಾಯ್ತದೆ, ಇಷ್ಟು ದಿನ ಇದ್ನಲ್ಲ, ಇನ್ನು ಹೋದ್ರೆ ಬರೋದು ಯಾವಾಗಲೂ. ನೀನು ಬಾ, ಅತ್ತೆ ಬರ್ತದಲ್ಲ ಆಗ ಊರಿಗೆ ನೀನೇ ಬಾ. ಹ್ಞೂ ಆಯ್ತು ಬಿಡವ, ಹೇಳಿನ ಪಾರ್ವತಿಗೆ. ಸದ್ಯಕ್ಕೆ ಈಗಲೇ ಬರೋಕಿಲ್ಲ, ನೀನು ನೋಡ್ಬೇಕು ಅನ್ಸ್ದಾಗ ಬತ್ತೀನಿ ಬಿಡು. ನನಗೆ ಗೊತ್ತಾಯ್ಕಿಲ್ಲ ಬರೋಕೆ, ಪಾರ್ವತಿ ಕರ್ಕೊಂಡು ಬರ್ತೀನಿ. ಅಣ್ಣ ನೋಡ್ದೊಡವ, ಅಣ್ಣ ಅದಕ್ಕೆ ಇಬ್ರು ಬರ್ನಿವಲ್ಲ ಮದುವೆಗೆ ಅಂಥದ್ದು ಏನು ಮಾಡಿದೆ ನಾನು? ಅಯ್ಯೋ ಕವಿತಾ, ನೀನು ಯಾಕೆ ಅವ್ರ ಬಗ್ಗೆ ಎಲ್ಲ ತಲೆ ಕೆಡ್ಸ್ಕೊಂಡು? ಅವ್ರು ಬರ್ನಿಲ್ಲ ಅಂತ ಮದುವೆ ನಿಂತೈತಾ? ಎಲ್ಲ ಯಾವ ಮಕ್ಕಳು ಬಾ. ಅಣ್ಣನೂ ಮದ್ಕೆ ಮತ್ತೆ ಕೇಳ್ತಾನಲ್ಲವ, ಅವಳಿಗೆ ಅವ್ರ ಮನೆಯವ್ರು ಅಷ್ಟೇ ಬೇಕು, ಇನ್ಯಾರು ಬೇಡ. ಅವ್ರ ಅಪ್ಪನ ಮನೆಯವ್ರು ಇದ್ರೆ ಸಾಕು, ಇನ್ಯಾರು ಬೇಕು? ನನ್ನ ನೋಡ್ಕೊಂಡಾಳ ಅವಳು. ಆಡು ಕುರಿ ಎಮ್ಮೆ ನೋಡ್ಕೊತೀನಲ್ಲ, ಮೇಯಿಸ್ತೀನಲ್ಲ, ಅದಕ್ಕೆ ಎಡತ್ತು ಊಟ ಹಾಕ್ತಾಳ ಅಷ್ಟೇ. ಅದು ಏನು ತಂಗ್ಳನ್ನ ತಂಗ್ಳು ಸಾರು ಏನು ಮಾಡಿ, ಅಯ್ಯೋ ಇನ್ನೇನು ಮಾಡೋಕ್ಕಾಗದು ಅಂದ್ಬಿಟ್ಟು ನಾನೇ ಹೆಂಗೋ ಮಾಡ್ಕೊ ಹೋಯ್ತಾವನಿ. ನಿಂದೊಂದು ಯೋಚನೆ ಇತ್ತು ನನಗೆ, ಅಯ್ಯೋ ನನ್ನ ತಂಗಿನೂ ಇಲ್ಲ, ನನ್ನ ತಂಗಿ ಮಗಳ ಜೀವನ ಏನಪ್ಪ ಮಾಡೋದು ಅಂತ. ಈಗ ನಿಂದು ನೆಮ್ಮದಿ ಆಯಿತು, ಇನ್ನೇನು ಆರಾಮಾಗಿ ಹೆಂಗೋ ಇರೋಷ್ಟು ದಿನ ಕಾಲ ಕಳ್ಕೊ ಇರ್ತೀನಿ, ನೋಡಂಗದಾಗ ಬರ್ತೀನಿ ಬಿಡು. ಹ್ಞೂ ಸರಿ ಆಯಿತು. ಸರಿಯವ, ನೀನು ನಿಮ್ಮ ಅತ್ತೆ ನಿಮ್ಮ ಮಾವ ನಿಮ್ಮ ಗಂಡ ನಿಮ್ಮ ಅಕ್ಕ ಬಾವ ಎಲ್ಲರ ಜೊತೆನೂ ಚೆನ್ನಾಗಿರವ. ನಿಮ್ಮ ಅತ್ತೆ ಮಾವಂಗೊಂದು ಮಾತು ಅನ್ಸ್ಬಾರ್ದು ಅಂತ ಹೆಂಗ್ ತಂದು ಇಂಥ ಊರಿಂದ ಅಂತ. ಎಲ್ಲರಿಗೂ ಹೊಂದ್ಕೊಂಡು ನಿನಗೆ ಏನೋ ಒಂದು ಸಣ್ಣ ಪುಟ್ಟ ನಿನಗೆ ಬೇಜಾರಾದ್ರೂ ನೀನೇ ಸಹಿಸ್ಕೊಂಡು, ಮತ್ತೆ ಮಾವಂಗೆ ಏನು ಹೇಳ್ದಾನೆ ನೀನೇ ಎಲ್ಲ ಸಹಿಸ್ಕೊಂಡು ನೀನೇ ಅಡ್ಜಸ್ಟ್ ಮಾಡ್ಕೊಂಡು ಅಂಥದ್ದೇನಿಲ್ಲ, ಚೆನ್ನಾಗಿ ನೋಡ್ಕೋತಾರೆ. ಆದರೂ ಸಣ್ಣ ಪುಟ್ಟ ಬೇಜಾರಾದ್ರೂ ನೀನೇ ಅಡ್ಜಸ್ಟ್ ಮಾಡ್ಕೊ ಹೋಗ್ಬೇಕು. ಮನೆ ಅಂದಮೇಲೆ ಮಾಮೂಲಿ ಇದ್ದೇ ಇರ್ತದಲ್ವಾ, ಯಾರ ಮೇಲೂ ಏನೋ ಇದು ಮಾಡ್ದೇನೆ ನೀನೇ ಅಡ್ಜಸ್ಟ್ ಮಾಡ್ಕೊಂಡು ಹೋಗ್ಬೇಕು. ಹಂಗೋ ನಿಮ್ಮ ಅತ್ತೆ ಮಾವ ಇರೋದ್ಕರುವೆ ಇಷ್ಟೆಲ್ಲ ನೋಡಿ ಮಾಡಿ ನಿನ್ನ ಮದುವೆ ಮಾಡಿದ್ರು, ಇಷ್ಟು ದಿನ ಮಾಡವ್ರೆ. ಇನ್ಮೇಲೆ ಅವ್ರ ಗಂಟ ಏನು ತಗ್ದಾನೆ ನೀನೇ ಎಲ್ಲ ಸರಿ ಮಾಡ್ಕೊಂಡು ಹೋಗ್ಬೇಕು. ಬೆಳಿಗ್ಗೆ ಹೊತ್ನಂತೆ ಬೇಗ ಏಳು, ಮನೆ ಕೆಲಸ ಎಲ್ಲ ಮಾಡ್ಕೋತಾರೆ ಕೆಲಸದವ್ರು ಅಂತಿದ್ದಿ. ಮಾಮೂಲಿ ಬಾಗಿಲು ತೊಳೆದು ರಂಗೋಲಿ ಹಾಕಿ ಮನೆ ಪೂಜೆ ಗೀಜೆ ಮಾಡಿ ಅಡುಗೆ ಎಲ್ಲ ಮಾಡಿಕೊಡು ನೀನೇ. ಅನ್ಕಂಡ್ ಬಿಡು ದೊಡವ, ನಂಗೆ ಗೊತ್ತಿಲ್ವಾ? ಹ್ಞೂ ಅದೇವ, ನಿನ್ಗೂ ಏನು ಜಾಸ್ತಿ ಹೇಳೋದು ಬೇಡ. ಆದ್ರೂ ಅತ್ತೆ ಮಾವನ್ನೇ ಅವರನ್ನೇ ಅಪ್ಪ ಅಮ್ಮ ಅನ್ಕೊಂಡು ನೀನೇ ಮಾಡಬೇಕು ಅಂದ್ರು ಎಲ್ಲೇ ಹೋಗ್ಬೇಕು ಅಂದ್ರು ನಿಮ್ಮ ಅತ್ತೆ ನಿಮ್ಮ ಮಾವ ನಿನ್ನ ಗಂಡ ಎಲ್ಲರನ್ನೂ ಕೇಳ್ಕೊಂಡು ಹೋಗ್ಬೇಕು. ಅವ್ರ ವಿರುದ್ಧವಾಗಿ ಏನೂ ಮಾಡಕ್ ಹೋಗ್ಬೇಡ ಅವ. ಯಾರ ಸಹಸನೂ ಬೇಡ, ನೀನಾಯ್ತು ನಿನ್ನ ಗಂಡ ನಿನ್ನ ಮನೆ ಇಷ್ಟೇ. ಆಮೇಲೆ ಮೂಗಿ ಹಂಗಿರ್ಬೇಡ, ಎಲ್ಲರ ಜೊತೆನೂ ಮಾತಾಡ್ಕೊಂಡು ಕತೆ ಆಡ್ಕೊಂಡು ಚೆನ್ನಾಗಿ ನಗ್ನಗ್ತಾ ಇರು. ನಿನ್ನ ಗಂಡನ ಜೊತೆನೂ ಅಷ್ಟೇ, ನಿನ್ನ ಗಂಡಂಗೆ ಹೆಂಗೆ ಇಷ್ಟನೋ ಹಂಗೆ ನಡ್ಕೊ. ನೀನು ಬೆಳೆದಿದ್ದು ಹಳ್ಳಿ ವಾತಾವರಣದಲ್ಲಿ, ಅಲ್ಲಿ ಸಿಟಿ ಅವ್ರಿಗೆ ಹೆಂಗೆ ಇಷ್ಟನೋ ಅದ್ರ ತಕ್ಕಂಗೆ ಸಿಟಿ ತಕ್ಕಂಗೆ ಹೊಂದ್ಕೊ ನೀನುವೆ, ಸರಿಯಾ? ಹ್ಞೂ ಆಯಿತು ದೊಡವ. ಏನಾರು ಬೇಕು ಅಂದ್ರೆ ನಿಮ್ಮ ಅತ್ತೆ ಮಾವನ್ ಕೇಳೋಕ್ಕಾಗಿಲ್ಲ ಅಂದ್ರುವೆ ನಿನ್ನ ಗಂಡನ ಜೊತೆ ಎಲ್ಲನೂ ಹೇಳ್ಕೊ, ಏನು ಮುಚ್ಚು ಮರೆ ಬೇಡ, ಏನೇ ಬೇಕಾದರೂ ಕೇಳು. ನೀನು ನಿನ್ನ ಗಂಡ ಜೊತೆ ಕುತ್ಕೊಂಡು ಮಾತಾಡಿದ್ದು ನಾನು ನೋಡಿಲ್ಲ, ಯಾಕೆ? ಅವತ್ತಿಂದನೂ ಹಂಗೆ ಅನ್ನಿಸ್ತಾ ಇದೆ. ಏ ಯಾಕೆ ದೊಡವ ಹಂಗೆ ಕಂದಿ? ಹಂಗೇನಿಲ್ಲ, ಚೆನ್ನಾಗಿ ಮಾತಾಡ್ತೀವಲ್ಲ. ಆದ್ರೂ ಏನೋ ಅವ ಅಲ್ಲಿ ನೀನು ಚೆನ್ನಾಗಿದ್ರೆ ನಂಗೆ ಅಷ್ಟೇ ಸಾಕು. ಮತ್ತೆ ಮಾವ ಎಲ್ಲರನ್ನೂ ಚೆನ್ನಾಗಿ ನೋಡ್ಕೊ. ಊಟ ಆದ ತಕ್ಷಣ ಬನ್ನಿ ಊಟ ಮಾಡು ಏನು. ಎಲ್ಲರಿಗೂ ಊಟ ಬಿಡಿಸಿ ಎಲ್ಲರದು ಊಟ ಆದ್ಮೇಲೆ ನೀನು ಮಾಡು. ಆಮೇಲೆ ಅವರೇ ತಂದೆ ತಾಯಿ ಎಲ್ಲ ಅವರೇ ನಿನಗೆ. ಆಯ್ತು ಬಿಡು ದೊಡವ, ಏನಾರು ಹೇಳಿದ್ನ ಹೇಳಿ ನೀನು. ಅಯ್ಯೋ ಅವತ್ತಿಂದ ಬರೀ ಅದನ್ನೇ ಹೇಳ್ತಿದ್ದಿ, ನನಗೂ ಕೇಳಿ ಕೇಳಿ ಸಾಕಾಗದು ನಂಗೆ ಗೊತ್ತಿಲ್ವಾ? ನೀನೇನು ಐವತ್ತು ಸತಿ ಅದನ್ನೇ ಹೇಳಿ. ಏ ಹಂಗಲ್ಲ ಕಣೇ ಹೇಳ್ತಿರೋದು. ಆಯ್ತು ಬಿಡು, ಗೊತ್ತು ಕಂತೆ. ಅಯ್ಯೋ ಅದೇನಾರೇ ಅದನ್ನೇ ಹೇಳಿ.
ಆಯ್ತು ಬಿಡವ, ಆಕೆ ಹಣ ಆಡ್ತಿ. ಫೋನ್ ಮಾಡ್ತಿರೋ ಆಯ್ತು ನಂಗೆ ಅವಾಗ ಅವಾಗ. ಒಂದು ಸಣ್ಣ ಫೋನ್ ಮಡಿಕೊಂಡಿನಿ, ಕರೆನ್ಸಿ ಇಲ್ಲ, ಹಾಸ್ಕೊಂಡು ಮಾಡ್ತೀನಿ. ಓ ಕರೆನ್ಸಿ ಇಲ್ವಾ, ಹಾಕ್ತೀನಿ ಬಿಡು ಹಂಗಾರೆ, ನಾನೇ ಮಾಡ್ತಾ ಇರ್ತೀನಿ ಬಿಡು. ಹ್ಞೂ ಅವ್ವ ಆಯ್ತು. ಊಟಕ್ಕೆ ಕೊಟ್ಟ ನಿಂಗೆ ಅಣ್ಣಂಗೆ? ಹ್ಞೂ ಮಾಡಿದ್ರು ಆಗ್ಲೇಯ. ನಿನ್ ದೊಡವ ಇನ್ನೇನು ಸಮಾಚಾರ ಹೇಳು. ಇನ್ನೇನು ಇಲ್ಲವ, ಅಲ್ಲಿ ಹೋದ್ಮೇಲೆ ಹೊಸ ದಿನ ಸೀರೆನ ಉಟ್ಕೋ, ಡ್ರೆಸ್ ಗೀಸ್ ಹಾಕಬೇಡ. ಹ್ಞೂ ಆಯಿತು. ನಿಮ್ಮ ಆರ್ಗಿತಿ ಅವಳೆಲ್ಲ ಕೇಳ್ಕೊ, ಹೆಂಗಿರ್ಬೇಕು ಏನು ಅವಳಿಗೆ ಗೊತ್ತಿರ್ತದಲ್ಲ. ಅವರು ಅಷ್ಟೇ ಅಷ್ಟೇ ಒಳ್ಳೆಯವರು, ಎಲ್ಲನೂ ಹೇಳ್ಕೊಡ್ತಾರೆ, ಹಂಗೆ ಮಾಡ್ಬೇಕು ಹಿಂಗೆ ಮಾಡಬೇಕು ಹಂಗಿರ್ಬೇಕು ಅಂತ ಅವ್ರಿಗೆ ಹೇಳ್ಕೊಡ್ತಾರೆ. ನೋಡಿದ್ರೆ ಗೊತ್ತಾಯ್ತದ ಪಾಪ, ಅದು ಒಳ್ಳೆ ಎಣ್ಣೆ ನಿನ್ನಂಗೆ. ಹೆಂಗೋ ಸರಿ ಆಯ್ತು ಬಿಡು. ಸರಿ ನಡಿ ಆಯ್ತು. ಒಳಗೆ ಯಾಕೆ ಹಿಂಗೆ ಆಚೆ ಕೂತಿದ್ದಿ? ಯಾರು ಕಾಣ್ತಿಲ್ವಲ್ಲ, ಎಲ್ಲೋದ್ರು? ಎಲ್ಲ ಬಟ್ಟೆ ಒಗ್ಯಕ್ಕೆ ಹೋಗೋರೆ ಕೆರೆಗೆ, ಆಟ ಮಾಡ್ಕೊಂಡು ತುಂಬ್ಕೊ ಹೋದ್ರು. ನಾನು ಬತ್ತೀನಿ ಬತ್ತೀನಿ ಅಂದೆ ಕೇಳಲಿಲ್ಲ. ಕವಿತಾ ಕವಿತನ ಗಂಡ ಬರ್ತಾರೆ, ದೇವಸ್ಥಾನಕ್ಕೆ ಹೋಗೋರೆ, ಇಲ್ಲೇ ಇರು ಅಂದ್ಬಿಟ್ಟು ನನ್ನ ಇರ್ಸ್ಬಿಟ್ಟು ಹೋದ್ರು. ಮನೇಲಿ ಯಾರು ಇಲ್ದಾನೆ ಬಾಗ್ಲಾಕ ಹೋಗಕ್ಕದ ಇರೋದಕ್ಕೆ ಅಂದ್ಬಿಟ್ಟು ನಿಮ್ಮ ಅತ್ತೆ ಇರ್ಸ್ಬಿಟ್ಟು ಹೋದ್ಲು. ಬಟ್ಟೆ ಒಗ್ಯಕ್ಕೆ ಹೋದ್ರೆ ಅಷ್ಟೊಂದಿದ್ವಾ? ಅಯ್ಯೋ ಓಸಿ ಇದಾವ, ಒಂದು ಲಗೇಜ್ ಆಟಕ್ಕೆ ತುಂಬ್ಕೋದ್ರು. ಅವತ್ತಿಂದ ಮದ್ವೆವೆಲ್ಲ ಅವೆಲ್ಲ ಎಲ್ಲ ಒಗ್ದೇ ಇಲ್ವಲ್ಲ, ಪಾರ್ಟಿ ಆಗಿದ್ದು ಹೋದ್ರು ಎಲ್ಲವ. ಪಾರ್ವತಿ ಅವ್ರ ಅತ್ತೆ, ಆಮೇಲೆ ಪರಿಮಳ, ರೋಜಾ ಒಳಗಿದ್ದಾಳೇನೋ, ರಾಣಿನೂ ಹೋದ್ಲು. ಇನ್ನೇನು ಬರ್ಬೋದು ಆಗ್ಲೇ ಹೋಗಿದ್ರು. ವಾ ಬರ್ತಾರ ಬಿಡಿ ನೇನು. ಅವಳು ಸೋನಾ? ಹ್ಞೂ ಅವಳನ್ನ ಕರ್ಕೋದ್ಲು. ಓ ಬಪ್ಪ, ನಾನು ಒಳಗಿದ್ದೇನು ಅಂತಿದ್ದೆ.
ಇಲ್ಲ ಅಮ್ಮ, ಇಲ್ಲೇ ಹೊರಗಡೆ ಇದ್ದೆ. ಹಾಗೆ ಸುತ್ತಮುತ್ತ ಎಲ್ಲ ನೋಡ್ತಾ ಇದ್ದೆ, ತುಂಬ ಚೆನ್ನಾಗಿದೆ ಊರು.
ನಿಮ್ಮೂರಷ್ಟೇನು ಚೆನ್ನಾಗಿಲ್ಲ ಬಿಡಿ.
ಅಯ್ಯೋ ಅಮ್ಮ, ಹಂಗ್ಯಾಕಂತೀರಾ? ಸಿಟಿಗಿಂತ ಈ ಹಳ್ಳಿನೇ ಚಂದ, ತುಂಬ ಚೆನ್ನಾಗಿದೆ ವಾತಾವರಣ ಎಲ್ಲ.
ಹ್ಞೂ ಸರಿ ನಡೀರಿ ಒಳಗೆ.
ಇಲ್ಲ ಪರವಾಗಿಲ್ಲ ಬಿಡಿ, ಹೊರಗಡೆನೇ ಒಳ್ಳೆ ಗಾಳಿ ಬೀಸ್ತಿದೆ.
ಹ್ಞೂ ಹಂಗ ಸರಿ ಬಾಪ, ಆಯ್ತಾ ಕೂತ್ಕೋ.
ಅಯ್ಯೋ ಹೊರಟೆ ಹೋದ್ರಲ್ಲ ನಿಮ್ಮ ದೊಡ್ಡಮ್ಮ.
ನೀವು ಬಂದ್ರಲ್ಲ ಅದಕ್ಕೆ ಹೊರಟೋದ್ರು.
ಆದರೂ ನಿಮ್ಮ ಮನೆಯವರೆಲ್ಲ ನನ್ನ ದೊಡ್ಡ ಸೆಲೆಬ್ರಿಟಿ ಥರ ಟ್ರೀಟ್ ಮಾಡ್ತಿದ್ದಾರೆ.
ಹಂಗೇನಿಲ್ಲ,
ನಿಜ ಕವಿತಾ, ಎಲ್ಲರೂ ಎಷ್ಟು ಚೆನ್ನಾಗಿ ಮಾತಾಡ್ತಾರೆ, ಎಷ್ಟು ಮರ್ಯಾದೆ ಕೊಡ್ತಾರೆ ಗೊತ್ತಾ? ನಂಗಂತೂ ನಿಮ್ಮ ಮನೆಯವ್ರನ್ನೆಲ್ಲ ನೋಡಿ ತುಂಬ ಖುಷಿ ಆಯಿತು.
ಮನೆ ಅಳಿಯ ಅಂದರೆ ಎಲ್ಲರೂ ಹಂಗೆ ತುಂಬ ಚೆನ್ನಾಗಿ ಟ್ರೀಟ್ ಮಾಡ್ತಾರೆ. ಇಲ್ಲೇ ಯಾಕೆ ಕೂತ್ಕೊಂಡ್ರಿ? ಒಳಗಡೆ ನಡೀರಿ.
ಪರವಾಗಿಲ್ಲ, ಇಲ್ಲೇ ಚೆನ್ನಾಗಿದೆ. ಒಳಗಡೆ ರೂಮಲ್ಲಿ ತುಂಬ ಸೆಕೆ.
ಅಯ್ಯೋ ಹೌದಾ, ಫ್ಯಾನ್ ಇತ್ತಲ್ಲ?
ಫ್ಯಾನ್ ಇದೆ, ಆದರೆ ಅದರಲ್ಲೂ ಬಿಸಿ ಗಾಳಿ, ಒಳಗಡೆ ಕೂರಕ್ಕೆ ಆಗ್ತಿಲ್ಲ. ಅದಕ್ಕೆ ಸುಮ್ಮ ಸುತ್ತಾಡ್ಕೊಂಬರೋಣ ಅಂತ ಹೋಗಿದ್ದೆ.
ಅಯ್ಯೋ ಹೌದಾ, ನಿಮ್ಮ ಮನೇಲೆಲ್ಲ ಎ ಸಿ ಇದೆ? ಇಲ್ಲ ಅದೆಲ್ಲ ಇಲ್ಲ, ಬರೀ ಫ್ಯಾನ್ ಮಾತ್ರ ಇದೆ, ಅಡ್ಜಸ್ಟ್ ಮಾಡ್ಕೊಳ್ಳಿ.
It's okay, ಪರವಾಗಿಲ್ಲ, ಹಂಗೇನಿಲ್ಲ. ಹೊರಗಡೆನೆ ಇಷ್ಟು ಫ್ರೆಶ್ ಗಾಳಿ ಸಿಗ್ತಿದೆಯಲ್ಲ, ನೀವೇನು ಅನ್ಕೊಳಕ್ ಹೋಗ್ಬೇಡಿ.
ಏನಾದರೂ ಬೇಕಾ?
ಇಲ್ಲ ಇಲ್ಲ, ಏನು ಬೇಡ. ಏನಾದರೂ ಬೇಕಿದ್ರೆ ಕೇಳ್ತೀನಿ. ಮತ್ತೆ ನಾಳೆ ಎಷ್ಟು ಗಂಟೆಗೆ ಹೊರಡೋಣ? ಸ್ವಲ್ಪ ಬೇಗ ರೆಡಿ ಆಗ್ತೀಯಾ?
ಬೇಗನಾ? ಯಾಕೆ?
ಏನಿಲ್ಲ, ಆಫೀಸಲ್ಲಿ ಸ್ವಲ್ಪ ಕೆಲಸ ಇದೆ ಅದಕ್ಕೆ.
ಹೌದಾ?
ಏನಿಲ್ಲ, ನಿಮ್ಗೆ ಓಕೆ ಇದ್ದರೆ ಬೇಗ ರೆಡಿಯಾಗಿ, ಇಲ್ಲ ನಿಧಾನಕ್ಕೆ ಹೋದ್ರಾಯ್ತು.
ಅದು ಇನ್ನು ನಾಳೆ ಹೋದ್ರೆ ಇನ್ನು ಬರೋದು ಯಾವಾಗಲೂ, ನಾಳೆ ಸ್ವಲ್ಪ ಲೇಟಾಗೇ ಹೋಗೋಣ.
ಹೋ ಹೌದಾ, ಸರಿ ಬಿಡಿ, ಆಯಿತು, ಏನು ತೊಂದರೆ ಇಲ್ಲ. ನಾಳೆ ಬೇಕಾದರೆ ನಾಳೆ ಇದ್ಬಿಟ್ಟೆ ನಾಡಿದ್ದು ಹೋಗೋಣ ಬಿಡಿ. ನಿಮ್ಗಿರ್ಬೇಕು ಅನ್ಸಿದ್ರೆ ನಾಳೆನೂ ಇಲ್ಲೇ ಇರೋಣ, ನಾಡಿದ್ದು ಹೋಗೋಣ.
ಹಾಂ ನಿಜನಾ? ಹಾಗಾದರೆ ನಾಡಿದ್ದೆ ಹೋಗೋಣ.
<laughs> ಆಯಿತು ಬಿಡಿ, ನೀವಿಷ್ಟು ಖುಷಿ ಪಡ್ತಿದ್ದೀರಾ ಅಂದಮೇಲೆ ಯಾಕೆ ಬೇಡ ಅನ್ಲಿ. ಸರಿ, ನಾಡಿದ್ದೇ ಹೋಗೋಣ, ನಾಡಿದ್ದು ಲೇಟಾಗಿ ಹೋಗೋಣ, ಸರಿನಾ? ಅಲ್ಲಿವರೆಗೂ ಎಲ್ಲರ ಜೊತೆ ಖುಷಿ ಖುಷಿಯಾಗಿ ಎಷ್ಟು ಬೇಕೋ ಅಷ್ಟು ಮಾತಾಡ್ಕೊಳ್ಳಿ, ಸರಿನಾ?
ಹಾಂ ಸರಿ ಆಯಿತು, ತುಂಬ thanks.
ಇದಕ್ಕೆಲ್ಲ ಯಾರಾದರೂ thanks ಹೇಳ್ತಾರಾ? ನಿನ್ನ ಮುಖದಲ್ಲಿ ಖುಷಿ ನೋಡಿದ್ನಲ್ಲ ಅಷ್ಟೇ ಸಾಕು, ಅದಕ್ಕಿಂತ ಇನ್ನೇನು ಬೇಕು?
ಅಲ್ಲ, ಅದು ನಿಮ್ಮ ಮನೆಯವ್ರು ಏನಾದರೂ ಅಂದ್ಕೊಂಡ್ರೆ ಪರವಾಗಿಲ್ಲ, ಬೇಡ ಬೇಡ, ಅವ್ರು ನಾಳೆನೇ ಬನ್ನಿ ಅಂದ್ರಲ್ವಾ, ನಾಳೆನೇ ಹೋಗೋಣ.
ಅಯ್ಯೋ, ಅದ್ರ ಬಗ್ಗೆ ಎಲ್ಲ ಏನು ಯೋಚನೆ ಮಾಡಬೇಡ. ಅಪ್ಪ ಅಮ್ಮಂಗೆ ನಾನು ಹೇಳ್ತೀನಿ, ನೀನು ಆರಾಮಾಗಿ ನಾಳೆ ಒಂದಿನ ಇದ್ದು ನಾಡಿದ್ದು ಹೋದ್ರಾಯ್ತು, ಅವ್ರು ಏನೂ ಅಂದ್ಕೊಳ್ಳಲ್ಲ, ಸರಿನಾ?
ಹಾಂ ಸರಿ ಆಯಿತು.
ಅಯ್ಯೋ, ಆಮೇಲೆ ಇನ್ನೊಂದು ವಿಷಯ ನಿನ್ಗೆ ಹೇಳೋದೇ ಮರ್ತೆ. ನಮ್ಮ ಅಣ್ಣ ಅದಕ್ಕೆ ಇಬ್ಬರು ಹನಿಮೂನ್ಗೆ ಅಂತ ಫಾರಿನ್ ಕಳಿಸಿದ್ದಾರೆ, ಟಿಕೆಟ್ ಬುಕ್ ಮಾಡ್ತಿದ್ದೀನಿ ಅಂದರು.
ಅಯ್ಯಯ್ಯೋ, ಆಮೇಲೆ ನೀವೇನು ಹೇಳಿದ್ರಿ?
ನಾನೇನು ಹೇಳ್ದೆ, ಕ್ಯಾನ್ಸಲ್ ಮಾಡಿದೆ, ಬೇಡ ಅದೆಲ್ಲ ಅಂತ.
ಸದ್ಯ ಒಳ್ಳೆ ಕೆಲಸನೇ ಮಾಡಿದ್ರಿ.
ನನಗೆ ಗೊತ್ತು ಎಲ್ಗೂ ಬರಲ್ಲ ಅಂತ, ನನಗೂ ಹೋಗೋಕೆ ಇಷ್ಟ ಇಲ್ಲ, ಅದಕ್ಕೆ ಬೇಡ ಇನ್ನೊಂದ್ಸಲ ಹೋಗ್ತೀವಿ ಅಂತ ಏನೋ ಒಂದು ಹೇಳಿ ಕ್ಯಾನ್ಸಲ್ ಮಾಡಿದೆ.
ಹಾಂ ಒಳ್ಳೇದಾಯ್ತು ಬಿಡಿ, ನನಗೂ ಎಲ್ಲೂ ಹೋಗೋಕೆ ಇಷ್ಟ ಇಲ್ಲ.
ಹಾಂ ಗೊತ್ತು, ಅದಕ್ಕೆ ಕ್ಯಾನ್ಸಲ್ ಮಾಡಿದೆ. ಮನೆಯವ್ರು ಯಾರೂ ಕಾಣ್ತಿಲ್ಲ?
ಅವರೆಲ್ಲರೂ ಬಟ್ಟೆ ತೊಳೆಯಕ್ಕೆ ಹೋಗಿದಾರಂತೆ.
ಹೌದಾ, ಇಲ್ಲಿ ವಾಷಿಂಗ್ ಮಿಷಿನ್ ಇಲ್ವಾ?
ಇಲ್ಲ ಇಲ್ಲ, ಕೈಲೇ ತೊಳೆಯೋದು ಬಟ್ಟೆನ.
ಹೋ ಓಕೆ ಓಕೆ. ಸತೀಶ್ ಅವರೆಲ್ಲಿ ಕಾಣ್ತಿಲ್ವಲ್ಲ? ಅವರಾದ್ರೂ ಇದ್ರೆ ನಂಗೆ ಜೊತೆಗೆ ಸರಿ ಹೋಯ್ತಿತ್ತು, ಟೈಮ್ ಪಾಸ್ ಆದರೂ ಆಗ್ತಿತ್ತು. ಮನೇಲೇ ಬೋರು. ಎಲ್ಲೋದ್ರು
ಗೊತ್ತಿಲ್ಲಪ್ಪ.
ಹೋಗ್ಲಿ ಬಿಡು, ಏನಾದರೂ ಕೆಲಸ ಇರ್ಬೋದೇನೋ.
ಸರಿ ಸರಿ, ಎಲ್ಲರೂ ಬಂದರೆ ಆಚೆಲಿ ಕೂತಿದ್ದೀರಾ ಅಂತ ಬೈತಾರೆ, ಒಳಗಡೆ ನಡಿ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ.